Shri Rudravadhoota Math charitable trust Jamkhandi ಇವರ ಸಹಯೋಗದಲ್ಲಿ 5ನೇ ವರ್ಷದ 2024 ಮತ್ತು 25ನೇ ಸಾಲಿನ ಶೈಕ್ಷಣಿಕ ಬೇಸಿಗೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಶಿಬಿರದಲ್ಲಿ ವಿದ್ಯಾರ್ಥಿಗಳಿಗೆ ಊಟ ಮತ್ತು ವಸತಿ ಉಚಿತವಾಗಿ ಶ್ರೀಮಠದಿಂದ ಹಮ್ಮಿಕೊಂಡಿದ್ದು ವಿಶೇಷವಾಗಿತ್ತು. ಇನ್ನು ಈ ಸಂದರ್ಭದಲ್ಲಿ ಶ್ರೀ ರವಿ ಲಗಳಿ ಗುರುಗಳು ಶಿಬಿರದಲ್ಲಿ ವಿದ್ಯಾರ್ಥಿಗಳಿಗೆ ನೀವು ಶಿಸ್ತು ಎಂಬುದನ್ನು ಶಿಕ್ಷಣ ಒಂದು ಭಾಗವಾಗಿದೆ, ನಿಮಗೆ ಶಿಕ್ಷಣವನ್ನು ಕಲಿತು ನಿಮ್ಮ ಜೀವನವನ್ನು ನೀವು ಚಾಲೆಂಜ್ ಆಗಿ ತೆಗೆದುಕೊಂಡು ಹೋಗಬೇಕು. ಅಬ್ರಹಾಂ ಲಿಂಕನ್, APJ Abdul Kalam ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯನ್ನು ಸಂಕ್ಷಿಪ್ತವಾಗಿ ವಿವರಣೆ ಮಾಡಿದರು. ವಿದ್ಯೆಯು ಯಾರೂ ಕದಿಯಲು ಆಗದ ಸಂಪತ್ತು ಆಗಿದ್ದು, ವಿದ್ಯೆಯನ್ನು ನೀವು ಹಂಚುತ್ತಾ ಹೋದಲ್ಲಿ ಇನ್ನಷ್ಟು ವೃದ್ಧಿಯಾಗುತ್ತದೆ ಎಂದು ಕೃಷ್ಣಾನಂದ ಮಹಾಸ್ವಾಮಿಗಳು ವಿದ್ಯಾರ್ಥಿಗಳಿಗೆ ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ವೇದಾಂತ ಆಚಾರ್ಯ ಮತ್ತು ಶ್ರೀ ರುದ್ರಾವಧೂತ ಮಠದ ಪೀಠಾಧಿಪತಿಗಳಾದ ಶ್ರೀ ಸಹಜಾನಂದ ಅವಧೂತರು, ಶಿಕ್ಷಕರಾದ ಶ್ರೀ ಮುರಳೀಧರ್ ಮೀಶಿ, ಮಹದೇವ್ ಕಡ್ಕೋಳ್, ಅಶೋಕ್ ಮೀಶಿ, ಪ್ರಹ್ಲಾದ್ ಬಳುಲ್ಗಿಡದ್, ಯಮನಪ್ಪ ಕಡ್ಕೋಳ್, ಪ್ರಶಾಂತ್ ಮೀಶಿ, ಈಶ್ವರ್ ಗೋಟಡ್ಕಿ ಮುಂತಾದವರು ಭಾಗವಹಿಸಿದರು.
ಎಲ್ಲ ಸ್ಕೂಲ್ನಲ್ಲೇ ನಿಮ್ಮ ಟೀಚರ್ಸ್ ಕೈಯಲ್ಲೇ ನಿಮ್ಮ ಭವಿಷ್ಯ ಇತ್ತು. ಪಾಸ್ ಮಾಡ್ತಾ ಪಾಸ್ ಮಾಡ್ತಾ ಪಾಸ್ ಮಾಡ್ತಾ ಬಂದರು. ಈಗ 10ಕ್ಕೆ ಬಂದಿದ್ದೀರಿ. ಈಗ ನಿಮ್ಮ ಟೀಚರ್ಸ್ ಯಾರು ಫೈನಲ್ ಎಕ್ಸಾಮ್ನಲ್ಲಿ ಇರೋದಿಲ್ಲ. ನೀವು ಓನಾಗೆ ಪೇಪರ್ ಬರೀಬೇಕಾಗ್ತದೆ. ಓನಾಗಿ ಪೇಪರ್.